ಓಂ ಶ್ರೀ ಪರಮಾತ್ಮನೇ ನಮಃ. ಕಣ್ಕಣನಲ್ಲಿ, ಚರ ಅಚರ್ನಲ್ಲಿ, ಒಳಗಡೆ ಮತ್ತು ಹೊರಗಡೆ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ ಪರಮಾತ್ಮ ದೇವರ ಅನುಭವ ಹೇಳೋಕ್ಕಾಗೋದಿಲ್ಲ, ಸತ್ಯ ಹೇಳೋಕ್ಕಾಗೋದಿಲ್ಲ. ಯಾರಾದರೂ ಸತ್ಯ ಹೇಳಿದರೆ ಅಸತ್ಯವಾಗುತ್ತದೆ ಅಂತ ಶಾಸ್ತ್ರ ಹೇಳ್ತದೆ. ಗ್ರಂಥ, ವೇದ, ಶಾಸ್ತ್ರ, ಪುರಾಣ ಇವೆಲ್ಲ ಹಂಗೆ ಹೇಳ್ತದೆ. ಸತ್ಯ ಹೇಳೋಕ್ಕಾಗೋದಿಲ್ಲ. ಯಾರಾದರೂ ಹೇಳಿದರೆ ಸತ್ಯ ಅಸತ್ಯವಾಗ್ತದೆ ಅಂತ ಹೇಳ್ತಾರೆ. ಈ ವಿಷಯದಲ್ಲಿ ನಾವೀಗ ಸ್ವಲ್ಪ ನೋಡೋಣ. ಸತ್ಯ ಹೇಳೋದಕ್ಕೂ ನೋಡೋದಕ್ಕೂ ಬರುವುದಿಲ್ಲ. ಸತ್ಯವನ್ನು ಬೇರೆಯವರು ಹೇಳಿದರೂ ನೀವು ಕೇಳ್ತೀರಿ ಹೊರತು ನಿಮ್ಗೆ ಅನುಭವ ಆಗೋದಿಲ್ಲ. ನನ್ನ ಅನುಭವ, ನನ್ನ ಅನುಭವ, ನನ್ನ ಸತ್ಯದ ಖೋಜು ನನ್ನ ಅನುಭವವಾಗಿದೆ. ಇವಾಗ ನೀವು ಕೇಳಿದರೆ ನಿಮ್ಮ ಅನುಭವ ಏನಿಲ್ಲ. ಇದರಲ್ಲಿ ಏನು ಅರ್ಥ ಮಾಡೋದಕ್ಕೆ, ಅರ್ಥ ಮಾಡಿಕೊಳ್ಳೋದಕ್ಕೆ ಬುದ್ಧಿ ಕೆಲಸವಲ್ಲ. ದೇವರು ಸತ್ಯ ಅನುಭವವಾಗಿದೆ. ಸತ್ಯವನ್ನು ಹುಡುಕುವುದು ನಿಧಿ ಸ್ವಯಂವಿನ ಒಳಗಡೆ ನೋಡುವ, ಸ್ವಯಂವಿನ ಒಳಗಡೆ ಬೆಳಗುತ್ತಿರುವ ಜ್ಯೋತಿ ದೀಪ ದರ್ಶನ ಮಾಡಿ ಯಾರು ವಾಪಸ್ ಬರುತ್ತಾರೋ ಅವರು ಈ ಮಾತು ಹೇಳ್ತಾರೆ, ಈ ಮಾತು ಹೇಳ್ತಾರೆ, ಸತ್ಯ ಹೇಳುವಾಗುವುದಿಲ್ಲ, ಹೇಳಿದರೆ ಅಸತ್ಯವಾಗ್ತದಂತ. ಇದರಲ್ಲಿ ಸಾಧಕ ಯಾರು ಸಾಧನೆ ಮಾಡ್ತಿದ್ದಾರೋ ಇವರು ಹಂಗೆ ಹೇಳಬಾರ್ದು. ಯಾಕಂದರೆ ಇವ್ರಿಗೆ ಗೊತ್ತಿಲ್ಲ, ಇವರಿಗೆ ಕೇವಲ ಮಾತುಗಳ ಚಾಣಕ್ಯ ಐತೆ. ಮಾತುಗಳು ಯಾರೋ ಹೇಳಿದ್ರು ಕೇಳಲಿಲ್ಲ, ಎಲ್ಲೋ ಬರ್ದೈತೆ, ಓದ್ಬಿಟ್ರು. ಓದಿದರೆ ಯಾರೋ ಹೇಳಿದ್ರು ಕೇಳಿದರೆ ನಿಮಗೆ ಅನುಭವ ಆಗೋದಿಲ್ಲ. ಯಾವಾಗ ತನಕ ನೀವು ಅಲ್ಲಿ ಹೋಗೋದಿಲ್ಲೋ, ನೀವು ನೋಡಿಲ್ಲೋ. ನಾನು ಎಷ್ಟೋ ಹೇಳಲಿ, ನಾನೆಲ್ಲ ನಿಜ ಹೇಳ್ತೇನೆ ಅಂತ ನೀವು ಹೆಂಗೆ ತಿಳ್ಕೊಳ್ತೀರ? ನೀವು ಮಾರ್ಗದಲ್ಲಿದ್ದಿರೋ, ಮಾರ್ಗದಲ್ಲಿ, ಸಾಧನ ಮಾರ್ಗದಲ್ಲಿ ಹೋಗ್ತಾ ಇದ್ದಿರೋ, ಅಂತರ್ಯಾತ್ರೆಯಲ್ಲಿ ಮಾಡ್ತಾ ಇದ್ದೀರೋ, ಆವಾಗ ನಿಮ್ಗೆ ಅನುಭವ ಆಗ್ತದೆ, ಇವರು ಹೇಳುವುದು ಸತ್ಯ ಅಂತ ಅನುಭವ ಆಗ್ತದೆ. ನೀವು ಪ್ರಯಾಸ ಮಾಡಿಲ್ಲ, ಕೇವಲ ಓದುವುದು ಕೇಳಿಸುವುದು ಮುಖಾಂತರ ನಿಮ್ಗೆ ಅನುಭವ ಆಗೋದಿಲ್ಲ. ಇದಕ್ಕೆ ಏನು ಮಾಡಬೇಕಂದ್ರೆ, ಸ್ವತಃ ನಾವು ನಮ್ಮ ಭೀತರ್ ಒಳಗಡೆ ಒಳಗಡೆ ಪ್ರವೇಶ ಮಾಡಿ ನಮ್ಮ ಹೃದಯ ಒಳಗೆ ಅಖಂಡವಾಗಿ ನೆಲೆಸಿರುವ, ಅಖಂಡವಾಗಿ ಬೆಳಗುತ್ತಿರುವ ದೀಪವನ್ನು ದರ್ಶನ ಮಾಡ್ತಾರೆ. ಇದು ಆಯಿತು ಆತ್ಮಸಾಕ್ಷಾತ್ಕಾರ. ಆತ್ಮಸಾಕ್ಷಾತ್ಕಾರದ ಆದ ಮೇಲೇನು ಅವರ ಮತ್ತೆ ಹಾಗೆ ಯಾತ್ರೆ ಐತೆ. ಇದನ್ನು ನಾವು ಬ್ರಹ್ಮಯಾತ್ರ ಅಂತ ಹೇಳ್ತೀವಿ. ಮಹಾರಾಜ್, ಸ್ವಾಮಿಗಳೇ, ಸಾಧುಗಳೇ, ಆತ್ಮ ಸಾಕ್ಷಾತ್ಕಾರ ಬೇರೆ ಆಗೋದೇನೋ, ಬ್ರಹ್ಮನ ಯಾತ್ರೆ ಬೇರೆ ಏನೋ? ಬೇರೆ ಅಲ್ಲ. ಆತ್ಮ ಸಾಕ್ಷಾತ್ಕಾರ ತದನಂತರ ಬ್ರಹ್ಮನ ಪಡೆಯೋದಕ್ಕೆ ಅಧಿಕಾರಿ ಆಗ್ತಾನೆ. ಯಾರೋ ಲಕ್ಷಾದು ಮಂದಿಯಲ್ಲಿ ವಿರಳ ಒಂದು ಎರಡು ಮಂದಿ ಅಧಿಕಾರಿ ಆಗ್ತಾರೆ. ಇನ್ನೆಲ್ಲರೂ ಆತ್ಮ ಸಾಕ್ಷಾತ್ಕಾರ ಮೊದಲೇ ಉಳಿದುಕೊಳ್ತಾರೆ. ಮತ್ತೆ ಮರಣ ಪ್ರಾಪ್ತವಾಗ್ತದೆ, ಮತ್ತೆ ಜನ್ಮ ಆಗ್ತದೆ. ಇದೇ ಥರ ಇವರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಇದಕ್ಕೆ ನೀವು ಸದ್ಗುರುಗಳನ್ನು ಹುಡುಕಬೇಕು. ಯಾರ ಸದ್ಗುರುಗಳು?
ಸದ್ಗುರುಗಳು ಯಾರು? ಯಾರ ಹೃದಯ ಒಳಗೆ ದಿಯ ಚೆತ್ತಿದೆಯೋ, ದಿಯ ಬೆಳಗಿದೆಯೋ ಅವರೇ ಸದ್ಗುರು. ಶಿಷ್ಯನ ಹೃದಯದೊಳಗೆ ದೀಪವನ್ನು ಬೆಳಗಿಸುವರು, ಮತ್ತು ಬೇರೆಯವರಿಂದ ಸಾಧ್ಯವಿಲ್ಲ. ಇವತ್ತೊಂದಿಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.